ಇದ್ರ ಮೇಲೆ ಹತ್ತಿ ಬಂದಿದ್ದಾನ.
ಅಲ್ಲ, ಅಲ್ಲಿ ಹಿಂದ್ಗಡೆಯಿಂದ ಹತ್ತಿ ಅವತ್ತು ಬಂದ್ನಲ್ಲ ಬಾಗಿಲು ತೆಗ್ದಾಗ ಅಲ್ಲಿಂದಲೇ ಬಂದಿರೋದು. ಈ ಬಗ್ಗೆ ನೋಡಿದ್ರೆ ಅಲ್ಲಿ ಕಾಣುತ್ತೆ ಪ್ಲಾ ಪ್ಲಾಸ್ಟಿಕ್ಕು ಅಲ್ಲಿದ್ದಾನೆ, ಅಲ್ಲಿದ್ದಾನೆ ನೋಡಿ, ಅಲ್ಲಿದ್ದಾನೆ ಕಡೆಗೆ.
ಚಿನ್ನದ ಬೆಲೆ ದಿನೇ ದಿನೇ ಹೆಚ್ಚಾಗ್ತಿದ್ದ ಹಾಗೆ ಚಿನ್ನಕ್ಕೆ ಕನ್ನ ಹಾಕುವಂಥ ಕಳ್ಳರ ಸಂಖ್ಯೆ ಕೂಡ ಹೆಚ್ಚಾಗ್ತಿದೆ. ದಿನನಿತ್ಯ ಮನೆಗೆ ನುಗ್ಗಿ ದರೋಡೆ ಮಾಡುವಂಥ ಕಳ್ಳರು ಒಂದು ಕಡೆ ಆದರೆ, ರಾತ್ರಿ ಬಿಡಿ ಹಗಲಲ್ಲೇ ಮನೆಗೆ ನುಗ್ಗಿ ಮಾಂಗಲ್ಯ ಸರವನ್ನು ಕಳ್ಳತನ ಮಾಡಿರುವಂಥ ಪ್ರಕರಣ ಚಿಕ್ಕಮಗಳೂರಿನ ಬಸವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ವೈದ್ಯರೊಬ್ಬರ ಮನೆಯಲ್ಲಿ ಬೆಳ್ಳಂಬೆಳಗ್ಗೆ ಹತ್ತು ಗಂಟೆಯ ಸಮಯದಲ್ಲಿ ಅವರ ಶ್ರೀಮತಿಯವರ ಮಾಂಗಲ್ಯ ಸರವನ್ನು ಮನೆಗೆ ನುಗ್ಗಿನೇ ಅಪರಿಚಿತನೊಬ್ಬ ಕಳ್ಳತನ ಮಾಡಿ ತಪ್ಪಿಸ್ಕೊಂಡಿದ್ದಾನೆ. ಇವನನ್ನ ಪೊಲೀಸ್ ಠಾಣೆಯ ಪಿ ಎಸ್ ಐ ಕೀರ್ತಿಕುಮಾರ್ ಹಾಗೂ ಅವರ ತಂಡ ಬೆನ್ನಟ್ಟಿದೆ. ಈ ಹಿಡಿಯುವಂಥ ಪ್ರಯತ್ನವನ್ನ ಕೂಡ ಮಾಡಿದೆ. ಪ್ರಕರಣ ದಾಖಲಾಗಿದೆ. ಜೊತೆಗೆ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಸಿ ಸಿ ಟಿ ವಿಯಲ್ಲಿ ಕಳ್ಳ ಮನೆಯೊಳಗೆ ಹೋಗ್ತಾ ಇರುವಂಥದ್ದು, ಹಾಗೆ ಸ್ವಲ್ಪ ಸಮಯದ ನಂತರ ಮನೆಯಿಂದ ಹೊರಬರುವಂಥದ್ದು, ಇದೆಲ್ಲವೂ ಕೂಡ ಸಿ ಸಿ ಟಿ ವಿಯಲ್ಲಿ ಸೆರೆಯಾಗಿದೆ. ಯಾವ ಕ್ಷಣದಲ್ಲಿ ಬೇಕಾದರೂ, ಅದರಲ್ಲೂ ಹಿರಿಯ ನಾಗರಿಕರಿದ್ದಾರೆ ಅಂದರೆ ಆ ಮನೆಯನ್ನೇ ಗುರಿಯಾಗಿಸಿಕೊಂಡು ಕಳ್ಳರು ಕಳ್ಳತನ ಮಾಡ್ತಾ ಇರುವಂಥದ್ದು ಸಾಮಾನ್ಯ ಆಗ್ತಾ ಇದೆ. ಇತ್ತೀಚೆಗೆ ನಗರ ಪ್ರದೇಶ ಅಂತ ಅಲ್ಲ, ಹಳ್ಳಿಗಳಲ್ಲೂ ಕೂಡ ಚಿನ್ನಕ್ಕಾಗಿ ಹೊಂಚು ಹಾಕಿ ಕಳ್ಳತನ ಮಾಡ್ತಾ ಇದ್ದಾರೆ. ಹಾಗೆಯೇ ರಾತ್ರಿ ಮಾತ್ರ ಅಲ್ಲ, ಹಗಲಲ್ಲಿ ಕೂಡ ಈ ಕಳ್ಳತನ ಹೆಚ್ಚಾಗ್ತಾ ಇರುವಂಥದ್ದು ಪೊಲೀಸ್ ಇಲಾಖೆಗೆ ಒಂದು ದೊಡ್ಡ ಸವಾಲೇ ಆಗಿದೆ.
ಇದ್ರ ಮೇಲೆ ಹತ್ತಿ ಬಂದಿದ್ದಾನ.
ಅಲ್ಲ, ಅಲ್ಲಿ ಹಿಂದ್ಗಡೆಯಿಂದ ಹತ್ತಿ ಅವತ್ತು ಬಂದ್ನಲ್ಲ ಬಾಗಿಲು ತೆಗ್ದಾಗ ಅಲ್ಲಿಂದಲೇ ಬಂದಿರೋದು. ಈ ಬಗ್ಗೆ ನೋಡಿದ್ರೆ ಅಲ್ಲಿ ಕಾಣುತ್ತೆ ಪ್ಲಾ ಪ್ಲಾಸ್ಟಿಕ್ಕು ಅಲ್ಲಿದ್ದಾನೆ, ಅಲ್ಲಿದ್ದಾನೆ ನೋಡಿ, ಅಲ್ಲಿದ್ದಾನೆ ಕಡೆಗೆ.